ನಮಗೆಲ್ಲ ಪೂರ್ತಿ ಅಳಗುರಿ ಮಿಟ್ರಿ ಏನಿದ್ರು ಹಳೆ.
ನಿಮ್ಮ ಹೆಣ್ಗುರಿ ಐತ್ರಿ ನೋಡಿದನ?
ಎಲ್ಲ ಹಳೆ ಹಳೆ ಕುರಿ ನಾವು ಹಾಕೋದು. ಈ ತರ ಮರಿ ಯಾವ ಹಾಕಲ್ಲ. ಸರಿ ಸದ್ದಮ್ಮ, ಅವ್ರ ನಂಬರ್ ಇಸ್ಕೊಂಬಂದ್ ನೀನು. ಅವನು ಹಾಕಲ್ರಿ ನಂಬರ್.
ಸಾಹೇಬ್ರ ಒಂದೊಂದು ಅದು ಒಂದು ಹೆಲ್ಪ್ ಮಾಡ್ಬಿಟ್ರೆ ಸಾಕು ನೀವು. ಕಾರ್ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಪಟ್ನ ಅಂತ market ಒಳಗೆ ಹೋಗೋಣ ಅಂತ ನೋಡೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದ. ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು gdfchannel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ ನೋಡೋಣ ಅಂತ. ಟೈಮ್ ನೋಡ್ರಿ 6:57 ಬೆಳಗ್ಗೆ ಬೆಳಗ್ಗೆ ಕೆರೂರು ಸಂತಿದೆ. ಆಲ್ಮೋಸ್ಟ್ ಕೆರೂರು ಸಂತಿಗೆ ಬಂದೀನಿ. ಒಂದು ಎಳಗ ಮರಿ ಫುಲ್ ಹೆವಿ ಸೈಜ್ನಾಗ ಐತೆ ನೋಡ್ರಿ. ಹೈಟ್ ನೋಡ್ರಿ ಅದ್ರದ್ದು ಹೆಂಗೈತಿ. ನನಗೆ ಅನ್ಸೋ ಮಟ್ಟ ಅದು ಕಲ್ಲಪ್ಪಣ್ಣಾರ ಅವ್ರದ್ದಿರ್ಬೇಕಿದು ಮರಿ. ಹೈಟ್ ಇಲ್ಲ ಅಂತ ಭಾರಿ ಐತೆ ನೋಡ್ರಿ, ಇದು ದೊಡ್ಡ ಸೈಜ್ನಾಗ ಐತಿ. ಆಮೇಲೆ ಹೇಳ್ತೇನೆ ನನಗೆ ಇದ್ರದ್ದು ರೇಟ್ ಏನೈತೆ ಅಂತಂದೇಳಿ ವ್ಯಾಪಾರ ಆಮೇಲೆ ಹೇಳ್ತೇನೆ. ಈಗ ಸದ್ಯಕ್ಕೆ ಅವರೆಲ್ಲ ಚಾ ಕುಡಿಯೋಕೆ ಹೋಗ್ಯಾರ. ಒಳಗಡೆ ಹೋಗೋಣ ಅಂತ ಬರ್ರಿ ಫಸ್ಟ್. ನಮಸ್ಕಾರ ಅಣ್ಣ, ಆರಾಮ? ವ್ಯಾಪಾರ ಮಾಡತ್ತೀರ? ವ್ಯಾಪಾರ ಮಾಡತ್ತೀರಿ? ಬೆಳಗ್ಗೆ ಏನ ವ್ಯಾಪಾರ ಮಾಡತ್ತಾರ್ರಿ ಇಲ್ಲ?
ಇನ್ನೊಮ್ಮೆ ಬಂದ್ ನೀವು ಕೈ ಕಸಂದ್ ಹೋಗ್ಬೇಕು ಅವ್ರ.
ಅಣ್ಣ ನಿಮ್ದು ಅದ ಎಷ್ಟಲ್ಲ ಅಣ್ಣದ?
ಬೈಬಾರ್ದು.
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 65,000. ಆ ಟಾಟಾ ಇಸಿದಾಗ ಐತೆ ನೋಡ್ರಿ. ಎರಡಲ್ಲ, 65,000. ಫುಲ್ ಹೆವಿ ಸೈಜ್ನಾಗ ಐತ್ರಿ ಅದು. ಕಡಿಮೆ ಆಗ್ಬೋದು, ಬಾರ್ಗೇನಿಂಗ್ ಚೌಕಾಸಿ ಹೆಂಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್.
ಕೇಳದಂಗ.
ಏನು ಹೇಳಿ ಅಣ್ಣ ವ್ಯಾಪಾರ?
21.
20 ಮರಿ ಕುರಿನಾ?
ಒಂದಲ್ಲ.
ಹಾಲಲ್ಲ?
ಹಾಂ ಅಲ್ಲ.
ಹಾಲಲ್ಲ ನಂಗಿತ್ತು ನೋಡ್ರಿ. ಸುಗರ ನಿಂದ ಹಾಲಲ್ಲ? ಏನು ಹೇಳಿರಿ ವ್ಯಾಪಾರ? 22,000. 22,000. ನಮಸ್ಕಾರ ರೀ, ಆರಾಮ? ಬಂದಿಲ್ಲ ಇವ್ರೆ? ಎಷ್ಟಲ್ಲ ಅಣ್ಣದ? ಆರಲ್ಲ? ಸ್ವಲ್ಪ ತಿರ್ಗಿಸಲ. ಏನು ಹೇಳಿರಿ ವ್ಯಾಪಾರ? ಹಾಂ, 45. ಎಷ್ಟು ಕೇಳ ಹೊಂಟಾರ್ರಿ? 30ಕ್ಕೆ ಕೇಳತ್ತಾರ. ಆರಲ್ಲಲ್ಲ, 30ಕ್ಕೆ ಕೇಳತ್ತಾರ ಅವ್ರು. 45 ಅಂದ್ರಲ್ಲ ನೀವು? 45,000 ರೂಪಾಯಿ ಅವ್ರದ್ದು ವ್ಯಾಪಾರ ಹೇಳೋದು. ಇಲ್ಲೊಂದು ದೊಡ್ಡ ಮರಿ ಐತೆ ನೋಡ್ರಿ, ತೋರಿಸ್ತೇನೆ ಬರ್ರಿ.
ಅಲ್ಲ, 2 ಊರು ಬಿಡುದು, 2 ಊರು ಕೊಡುದು.
ಇಲ್ಲ ಐತೆ ನೋಡ್ರಿ, ಹೆವಿ ಸೈಜ್ ಐತಿ, ಓಪನ್ ಇರ್ಬೇಕದ. ಎಂಟಲ್ಲ? ಯಾರ್ದದ?
ಯಾವ್ದ್ರಿ ಅದ?
ಇವು ಅಣ್ಣಾರ್ದು ನೋಡ್ರದ. ಕೂಡಲ್ ಸಂಗಮ, ಕೂಡಲ್ ಸಂಗಮದ ಮರಿ ಹೆವಿ ಸೈಜ್ ಐತಿ, ಆದ್ರೆ ಗಿಡ್ಡಕ್ಕೈತಿ. ಈ ಸಾಹೇಬ ವ್ಯಾಪಾರ ಮಾಡತ್ತಾನ. ಎಷ್ಟು ಕೇಳತ್ತೀಣ? ಹಾಂ, 30ಕ್ಕೆ. ಅವ್ರೇನು ಹೇಳತ್ತಾರ? 65. ಗಿಡ್ಡಕ್ಕೈತಿ, ಆದ್ರೆ ಹೆವಿ ಸೈಜ್ ಐತಿ. ಇನ್ನೂ ಬರೀ ಬಂದಾವ್ರಿ, ತೋರಿಸ್ತಾನ. ಕೊಂಬನ್ಯಾಗ ಚೆನ್ನಾಗಿರ್ಬೇಕು, ರೌಂಡ್ ಶೇಪ್ನ್ಯಾಗ. ಎಷ್ಟಲ್ಲಿ ಸೌಕರ್ಯ ಅದ?
ಎರಡಲ್ಲ.
ಎರಡಲ್ಲ ಐತಾ? ಏನು ಹೇಳಿ ವ್ಯಾಪಾರ?
ವ್ಯಾಪಾರ ಅಲ್ಲಿ ದಡಾಪುರ
ಹೌದಾ, ಚಾ ಕುಡಿಯಕ್ಕೆ ಹೋಗ್ಯಾರನ?
ಆ ಚಡ್ಡಿ ಹಾಕೊಂಡಾರ.
ಹ್ಞೂ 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 ಅವ್ರದ್ದು ಅದ ಮರಿ. ಇದು ಎಷ್ಟಲ್ಲಿ ಸೌಕರ್ಯ? ಹಾಂ, ಆರಲ್ಲಿ ಐತೇನ್ರಿ. ಏನು ಹೇಳಿರಿ ವ್ಯಾಪಾರ? ಎಷ್ಟು ಕೇಳತ್ತಾರ? ಈಗ ಬಂದಿರಿ? ಸ್ವಲ್ಪ ತಿರ್ಗಿಸೋಣ ಮರಿ ನೋಡೋಣ. ಗಡ್ಡಕ್ಕೆ ಚೆನ್ನಾಗೈತೆ ನೋಡ್ರಿ.
ಕಣದಾಗ ಆಡ್ಸಿದ್ರೇನ? ಆಡ್ಸಿದ್ರಿ?
ನಾಲ್ಕಲ್ಲಿ ಎರಡಲ್ಲಾಗ ಆಗೈತ್ರಿ.
ಎರಡಲ್ಲೇ ನಾಲ್ಕಲ್ಲೇ ಆಡಿದ್ರು, ಈಗ ಆರಲ್ಲೇ ಆಗೈತೆ, ಆಡ್ಸಿಲ್ಲಲ್ಲ.
ಈಗ ಆರಲ್ಲಿ ಆಗೈತಿ. ಇನ್ನ ಹಲ್ಲಾಗ ಸಮ ಇಲ್ಲ.
ಇದು ಒಂದೈತೆ ನೋಡ್ರಿ, ಭಾರಿ ಐತಿ ಇದು. ಯೂನಿಕ್ ಕಲರ್ನಾಗ ಇದೆ, ವೈಟ್ ಅಂಡ್ ಬ್ಲ್ಯಾಕ್.
ಕೊಟ್ಟೇನ್ರಿ ಎರಡಲ್ಲ.
ಚಂದ ಐತೆ ನೋಡ್ರಿ ಮರಿ ಇದು. ಸರ ಒಂದ್ ಸ್ವಲ್ಪ ತಿರ್ಗಿಸ್ರಲ್ಲ.
ಚಲೋ ಮಾಡಿದ್ರೆ ಮಾಡ್ಲಿಕ್ಕೆ ನೋಡ್ಲಂತ ನಿಮ್ದು ಹೆಂಗೆ ಜೀವನ ನಮ್ದು ಹಂಗೆ.
ಅಣ್ಣ ಎಷ್ಟೇ? ಎರಡಲ್ಲ ನಾಲ್ಕಲ್ಲ?
ಆರಲ್ಲ.
ಆರಲ್ಲ ಐತಾ? ಏನ್ ಹೇಳಿ ವ್ಯಾಪಾರ?
45.
65. ಎಷ್ಟು ಕೇಳತ್ತಾರ?
30ರ ಮ್ಯಾಗ ಕೇಳಾಕೊಂಡ.
30ರ ಮ್ಯಾಗ ಕೇಳತ್ತಾರ. ಚೆನ್ನಾಗೈತೆ ನೋಡ್ರಿ ಮರಿ, ಯೂನಿಕ್ನಾಗ ಐತಿ, ವೈಟ್ ಅಂಡ್ ಬ್ಲ್ಯಾಕ್. ಚೆನ್ನಾಗೈತೆ ನೋಡ್ರಿ, ಹೈಟ್ ಲೆಂತ್ ಮಸ್ತ್ ಐತಿ. ಏನಾಗೈತಣ್ಣ ಕಾಲಿಗೆ? ಕಾಲಿಗೆ ಏನಾಗೈತಣ್ಣ?
ಅಲ್ಲೇ ದುರ್ಗದಿಂದ ಹಿಡ್ಕೊಂಬಂದ್ವಲ್ಲ ಅಣ್ಣ, ದುರ್ಗದಿಂದ ಹಾಕೊಂಬಂದ್ವಿ.
ಹಾ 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 ನಿಮ್ದಾನ ಮರಿ ಇದು? ಓ, ಚಿತ್ರದುರ್ಗದ ಮರಿ ನೋಡ್ರಿ ಇದು. ಏನ್ ಹೇಳಿ ಸೌಕರ ವ್ಯಾಪಾರ?
38.
38. ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಮರಿ ನೋಡ್ರಿ, ಕೈಯಾಗ ಹಿಡ್ಕೊಳಕ್. ಬೆಳಗ್ಗೆ ಬೆಳಗ್ಗೆ ವ್ಯಾಪಾರ ಆಗೈತೆ ನೋಡ್ರಿ ಇದು.
ಅಲ್ಲೇ ಈಗ ಹೆಂಗಾರ ಕೊಡು ನಿಂದ್ರ. ನಾ ಕೊಡ್ದ ಇದೀನಿ ನೋಡಿ, ನೀ ಹೆಂಗಾರ ಹೋಯ್ತಿ? ಒಡ್ಡ ಹಾಕಿರಿ ವ್ಯಾಪಾರ ಆಗಂಗಿಲ್ಲ. ಮತ್ತೆ ಏಟ್ ಅಂದೆ?
ಒಂದು 15 ಸಾವುಕಾರ, ಒಂದು 16 ಬೀಳ್ತು. 16 ಬಿಡಪ್ಪ, 16 ಬಿಡು.
16ವರೆ ನೋಡ್ರಿ, ನಾ ಕೊಡ್ದ್ರಿ.
15,000 ಹಂಗ ನಾವ 15 ಮುಗ್ದೈತಿ ಕೊಡಪ್ಪ.
15.5 ಎಳಗ ಮರಿ. ಅವ್ರ 16 ಹೇಳತ್ತಾರ, ಇವ್ರು 15, 15.5.
ಏನ ಉಳಿಲಿಲ್ಲ ಅಂದ್ರ
ಈ ಮರಿ ನೋಡ್ರಿ,
10 ಮಂದಿ ಕೇಳತ್ತ ನೀನ, 10 ಮಂದಿ ನೋಡಿ ಮಾಡ್ತೀನಿ ಮರಿನ ಹಂಗ ಕೊಡ್ಬೇಡ.
ಈ ಮರಿ ನೋಡ್ರಿ ಹೆಂಗೈತಿ. ಲಾಸ್ಟ್ ಟೈಮ್ ಬಂದಿತ್ತೇನೋ ಇದು ಮರಿ ಅನ್ಸತ್ತ. ಗಡ್ಡ್ಯಾಗ ಚೆನ್ನಾಗದೆ ನೋಡ್ರಿ ಇದು ಮರಿ, ಫುಲ್ ಹೆವಿ ಐತಿ. ಯಾರ್ದಾನ ಇದು ಮರಿ? ಮರಿ ಯಾರ್ದಾನ? ಅವ್ರದಾ?
ನಡಿ ಹೋಗು ನಡಿ ಈ ಕಡೆ ಬರ್ಲತ್ತ.
ಎಷ್ಟು? ಎರಡಲ್ಲ ನಾಲ್ಕಲ್ಲ? ಅದು ನಾಲ್ಕಲ್ಲ ಐತ್ರಿ. ಏನು ಹೇಳಾರ ವ್ಯಾಪಾರ ಅವ್ರ? ನಾಲ್ಕಲ್ಲಾಗೈತೆ ನೋಡ್ರಿ. ಅದಾವ ಆಲ್ಮೋಸ್ಟ್ ಲಾಟ್ನಾಗ ಐತೆ ನೋಡ್ರಿ. ಈ ಮರಿ ನೋಡ್ರಿ ಹೆಂಗೈತದ. ಅಣ್ಣ ಏನಿರ್ಬೋದು ಇದ್ರದ? ಎಷ್ಟು ತಿಂಗಳದ್ದು ಇರ್ಬೋದಾ?
ಇದು 8 ತಿಂಗಳದೈತೆ ಸರ್.
ಹಾಂ, 8 ತಿಂಗಳದ್ದು.
8 ತಿಂಗಳದೈತೆ.
ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 22,000 ಹೇಳತ್ತ.
22. ಕೊಡೋದು ಎಷ್ಟು ಕೇಳೋಂಟಾರ ಸೌಕರ?
18 ಕೇಳತ್ತಾರ.
18 ಕೇಳತ್ತಾರ್ರಿ. ಇದ್ರದ್ದು ತೂಕ ಎಷ್ಟು ಬರ್ಬೋದಣ್ಣ?
55 ಕೆಜಿ ಐತೆ ಸರ್.
55 kg ಐತೆ. ಲೈವ್ ಜೀವಂತ ತೂಕ ಹೇಳತ್ತೀರ? 4,500 ರೂಪಾಯಿದಾಗ ಆಗೈತೆ ನೋಡ್ರಿ ಈ ಮರಿ. ಒಳ್ಳೆ ಫುಲ್ ಜವಾರಿ ಮರಿ ಐತ್ರಿ ಇದು. ಏನು ಹೇಳಿದ್ರಣ್ಣ ವ್ಯಾಪಾರ ಅವ್ರ?
ಯಾರು 16,000.
16,000 ಹೇಳಿದ್ರ. ಎಷ್ಟಕ್ಕೆ ತೊಗೊಂಡ್ರಿ ನೀವು? ಹಾಲಲ್ಲಿ ಮರಿ ಅಲ್ಲ? ಹಾಲಲ್ಲಿ ಮರಿ 14 ವರಿನಾ? ಚೆನ್ನಾಗದ.
ಇದು ನಮ್ಮ ದೊಡ್ಡನ್ ಬರಂಗ್ ಹಿಡ್ಕೊರ.
ಅದ್ ಆರಾಮ್ ರೀ?
ಆರಾಮ್ ರೀ.
ಆರಾಮ್ ಅಂತ.
ನಾ ಇದ್ರ ಬರ್ತದೆ, ಮೊಬೈಲ್ನಾಗ ಬರ್ತದೆ.
ಚೆನ್ನಾಗದ ಮರಿ, ಒಳ್ಳೆ ಸೈಜ್. ಸಾಹೇಬ ಒಂದು ಸ್ವಲ್ಪ ತಿರ್ಗಸಲ
ಅವ್ರು ಬಿಡು ಬಾ ನೀವು.
ಅಣ್ಣ, ಸ್ವಲ್ಪ ಸರಿ. ಮೌಳಿ ಮೇ ಇದೆ ಸರಿ.
ಮಳಿ ಬಿಡ.
ದೂದ್ ಕಾ ದಾತ್ ಕಾ ಬಚ್ಚ ಐತ್ ನೋಡ್ರಿ. ಹೈಟ್ ಅಲ್ಲ ಅಂತ ಭಾರಿ ಐತಿ ಕೊಂಬದಾಗ. ಎಷ್ಟಲ್ಲ ಸೌಕರ್ಯ ಇದೆ? ಆರಲ್ಲ. ಏನ್ ಹೇಳಿರಿ ವ್ಯಾಪಾರ? 30ಏನ್ರಿ? ಎಷ್ಟಕ್ಕೆ ಕೇಳ ಹೊಂಟಾರ ಸೌಕರ? ಎಷ್ಟಕ್ಕೆ ಕೇಳ ಹೊಂಟಾರ್ರಿ? 24, 25ಕ್ಕೆ ಕೇಳತ್ತಾರ. ಸ್ವಲ್ಪ ಮಕ ಈ ಕಡೆ ಮಾಡ್ರಲ್ಲ. ಹಾ ಸಾಕು, ಚೆನ್ನಾಗದ ನೋಡ್ರಿ. ಹೆಂಗೈತೆ ನೋಡ್ರಿ ಕೊಂಬನಾಗದ. ಏನ್ ಹೇಳಿ ಸೌಕರ ವ್ಯಾಪಾರ? 42. ಎಷ್ಟಲ್ಲಾಗೈತ್ರಿ? ಆರಲ್ಲ. ಕೊಂಬ ಚೆನ್ನಾಗದ. ಇಲ್ಲೊಂದು ಮರಿ ಇತ್ತಲ್ಲ ಮೌಳಿದಾಗ, ಮೌಳಿದಾಗ ಒಂದು ಮರಿ ನೋಡಿದೆ ನಾನು.
ಏನ್ ಹೇಳಿ ಸೌಕರ್ಯ ವ್ಯಾಪಾರ
ಹೇಳ್ರಿ ಮಾಲಕ್ರ.
ಹೇಳ್ರಲ್ಲ.
ಇವು ಒಂದೊಂದಕ್ಕೆ 35 ರೀ ಮಾಲಕ್.
35?
ಹ್ಞೂ, ಒಂದೊಂದಕ್ಕೆ 35.
ಒಂದೊಂದಕ್ಕೆ 35. ಎಷ್ಟು ಕೇಳೋಂಟಾರ ನಿಮ್ಮ ಕಡೆ?
ಇವು 25 ರೀ.
25ರಂಗೆ ಕೇಳತ್ತಾರ್ರಿ. ಅಲ್ಲ?
ಅಲ್ಲು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲ ಆರಲ್ಲ, ಅದ ಆರಲ್ಲ, ಇವು ನಾಲ್ಕಲ್ಲ. ಮರಿ ನೋಡ್ರಿ ಹೆಂಗೈತಿದ. ಎಷ್ಟೆಲ್ಲ ಐತೆ? ಆರಲ್ಲ. ತಿರ್ಗಿಸಲ್ಲ ಮರಿ, ಸ್ವಲ್ಪ ಹಿಂದೋಗ, ಮುಂದೆ ಬರಬೇಡ, ಹಿಂದೋಗೋಣ. ಹಿಂದಕ್ಕೆ ಜಗ್ಗಕ್ಕಾಗಲ್ದಾರ. ಎಷ್ಟ ಆರಲ್ಲ? ಏನ್ ಹೇಳಿರಿ ವ್ಯಾಪಾರ? ಎಷ್ಟು ಕೇಳ ಹೊಂಟಾರಣ್ಣ? 50 38 ಕೇಳತ್ತಾರ. ನಿಮ್ದು ವ್ಯಾಪಾರ? 40ರ ಮ್ಯಾಗ ಬಂದ್ರೆ ಬಿಟ್ಕೊಡ್ತೀರಿ. ಚೆನ್ನಾಗ. ಸ್ವಲ್ಪ ಹಿಂದೋಗಲ್ಲ ನೋಡ ನೀನು ಅಣ್ಣ, ಸ್ವಲ್ಪ ದಾರಿ ಕೊಡೋಣ ಹಿಂದು ಹೋಗ್ ಹಿಂದು. ಚೆನ್ನಾಗದ ಹೈಟ ಬರೀತು. ಬಾ ಅಣ್ಣ, ಬಾ ಬಾ. ಒಳ್ಳೆ ಸೈಜ್. ಎಷ್ಟೆಲ್ಲ ಐತಾರ? ನಾಲ್ಕಲ್ಲ. ಎಷ್ಟು ದಿನ ಆಗಿತ್ರಿ ಒಂದಲ್ಲ? ಈಗ ಹೋಗ್ತೈತ್ರಿ. ಏನ್ ಹೇಳಿರಿ ವ್ಯಾಪಾರ? 38. ಎಷ್ಟು ಕೇಳ ಹೊಂಟಾರ ಸೌಕರ? 25 26 ಕೇಳತ್ತಾರ. ಒಂದು ಮರಿ ವ್ಯಾಪಾರ ಆಯ್ತು ನೋಡ್ರಿ, 32.5. ಎಷ್ಟಲ್ಲ ಅನ್ನದ? ಆರಲ್ಲ. 15 ದಿವಸ ಆಗಿತ್ರಣ್ಣ? 32,800. ಚೆನ್ನಾಗದ ಮರಿ. ಸೌಕರ ಏನು ಹೇಳಿರಿ ವ್ಯಾಪಾರ ಇದ್ರದ?
ಇದು ಒಂದ ರೀ.
ಹಾಂ ರೀ.
35 ರೀ.
30 ಎಷ್ಟು? ಮರಿ ಕುರಿನಾ?
ಹ್ಞೂ ರೀ.
ಎಷ್ಟು ಕೇಳ ಹೊಂಟಾರ ಸೌಕರ?
35 ರೀ.
ಕೇಳ ಹೊಂಟಿದ್ದೆ ಎಷ್ಟಕ್ಕೆ?
28 ಕೇಳ್ತಾರೆ.
28ಕ್ಕೆ ಕೇಳತ್ತಾರ. ಚೆನ್ನಾಗದ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಪಾಟ್ನಾಗ ಅದ. ಒಳ್ಳೆ ಸೈಜ್, ಕಾಮನ್ಯಾಗ ಸಣ್ಣ ಕಿವಿ ಐತಿ ಸ್ವಲ್ಪ ಲೈಟಾಗಿ, ಚೆನ್ನಾಗದ.